ಕಲ್ಯಾಣ ಕರ್ನಾಟಕದ ಹೆಸರು ತುಂಬಾ ಚೆನ್ನಾಗಿದೆ, ಹೆಸರಲ್ಲೇ ಕಲ್ಯಾಣ ಇದೆ, ಆದರೆ ಯಾರ ಕಲ್ಯಾಣ ಆಗ್ತಿದೆ ಎಂದು ಜೆಡಿಎಸ್ನ ಯುವ ಘಟಕದ ರಾಜ್ಯ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಪ್ರಶ್ನೆ ಮಾಡಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಮ್ಮಿಕೊಂಡಿದ್ದ ರಾಜ್ಯ ಪ್ರವಾಸ ಹಾಗೂ ಮಿಸ್ ಕಾಲ್ ಸದಸ್ಯತ್ವದ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಇಂದಿನಿಂದ ಕಲ್ಯಾಣ ಕರ್ನಾಟಕದಿಂದ ನನ್ನ ಪ್ರವಾಸ ಶುರುವಾಗಿದೆ. ನಾನು ರಾಜ್ಯ ಪ್ರವಾಸ ಮಾಡುತ್ತಿರುವುದು ಚುನಾವಣೆಗಾಗಿ ಅಲ್ಲ, ಪಕ್ಷವನ್ನು ತಳಮಟ್ಟದಿಂದ ಕಟ್ಟಬೇಕು ಎಂಬ ಉದ್ದೇಶದಿಂದ ಪ್ರವಾಸಕ್ಕೆ ಹೊರಟಿದ್ದೇವೆ. ನಮ್ಮದು ಪ್ರಾದೇಶಿಕ ಪಕ್ಷ, ಎಲ್ಲರ ಪರವಾಗಿ ಇರುವ ಪಕ್ಷ. ರಾಜ್ಯಾದ್ಯಂತ 58 ದಿನಗಳ ಕಾಲ ಪ್ರವಾಸ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ರಾಜ್ಯ ಸರ್ಕಾರ ರೈತರ ಸಮಸ್ಯೆಗಳನ್ನ ಬಗೆಹರಿಸದೆ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಜೆಡಿಎಸ್ ವರಿಷ್ಠರು, ಪಕ್ಷದ ಕಾರ್ಯಕರ್ತರು ಜನರ ಧ್ವನಿಯಾಗಿ ಬೀದಿಗಿಳಿದು ಹೋರಾಟ ಮಾಡುತ್ತೇವೆ ಎಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಇನ್ನು ಕಲ್ಯಾಣ ಕರ್ನಾಟಕಕ್ಕೆ ಮಾಜಿ ಪ್ರಧಾನಿ ದೇವೇಗೌಡರ ಕೊಡುಗೆ ಅಪಾರವಾಗಿದೆ. ಅವರಿಗೆ ದೊಡ್ಡ ಅಭಿಮಾನದ ಬಳಗವಿದೆ. ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣ ಅವರು ಕೂಡ 2 ಬಾರಿ ಸಮ್ಮಿಶ್ರ ಸರ್ಕಾರದಲ್ಲಿ ಮುಖ್ಯಮಂತ್ರಿಯಾಗಿ ಅನೇಕ ಅಭಿವೃದ್ಧಿ ಪರ ಕೆಲಸ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಜೆಡಿಎಸ್ಗೆ ಪೂರ್ಣಾವಧಿ ಅಧಿಕಾರ ನೀಡಿದ್ರೆ ಮತ್ತಷ್ಟು ಆಗಲಿದೆ. ಇದು ರೈತರ, ಮಹಿಳೆಯರ ಆಶಯವೂ ಆಗಿದೆ. ಕಲ್ಯಾಣ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಜೆಡಿಎಸ್ ಪಕ್ಷ ಬದ್ಧವಾಗಿದೆ. ಕಾರ್ಯಕರ್ತರು ಬೇರು ಮಟ್ಟದಿಂದ ಪಕ್ಷವನ್ನ ಬೆಳೆಸಬೇಕು ಎಂದು ಮನವಿ ಮಾಡಿದರು. Narasimha Nayak, on spot news, Manvi.
ಯಾವ ಶಾಲಾ ಕಟ್ಟಡಗಳು ಕಟ್ತಾ ಇರ್ತಕ್ಕಂಥದ್ದು ನೋಡ್ತಾ ಇಲ್ಲ, ಯಾವ ಬಸ್ ಸ್ಟ್ಯಾಂಡ್ಗಳು ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ನೋಡ್ತಾ ಇಲ್ಲ, ಯಾವ ಹೊಸ ಆಸ್ಪತ್ರೆಗಳು ನಿರ್ಮಾಣ ಆಗ್ತಕ್ಕಂಥದ್ದಿರಲಿ. ಕನಿಷ್ಠ ಪಕ್ಷ ಇವತ್ತು ಆಸ್ಪತ್ರೆ ಕಟ್ಟಿರ್ತಕ್ಕಂಥ ಆಸ್ಪತ್ರೆಗಳಲ್ಲಿ ಇವತ್ತು ಯಾರು ಕೂಡ ಡಾಕ್ಟರ್ಗಳು ಕೂಡ ಇವತ್ತು ಇಲ್ಲದೆ ಇರ್ತಕ್ಕಂಥ ದರಿದ್ರ ಪರಿಸ್ಥಿತಿಗೆ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯವನ್ನ ದೂಡಿದ್ದಾರೆ. ಸನ್ಮಾನ್ಯ ಸಿದ್ದರಾಮಣ್ಣ ಅವರೇ, ದಯಮಾಡಿ 2000 ಕೋಟಿನೋ 3000 ಕೋಟಿನೋ ಕೊಟ್ಟಿದ್ದೀನಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಅಂತಕ್ಕಂಥದ್ದು ನಿಮ್ಮನ್ನ ನೀವೇನ್ ಬೆನ್ ತಟ್ಕೊತಾ ಇದ್ದೀರಿ? ನಿಮಗೆ ಶ್ವೇತಪತ್ರ ಹೊರಡಿಸ್ಲಿಕ್ಕೆ ಆ ತಾಕತ್ತಿದ್ಯಾ? ಎಲ್ಲೆಲ್ಲಿ ಎಷ್ಟೆಷ್ಟು ಅಭಿವೃದ್ಧಿ ಕೊಟ್ಟಿದ್ದೀನಿ ಅಂತಕ್ಕಂಥ ಶ್ವೇತಪತ್ರವನ್ನ ಇವತ್ತು ಈ ರಾಜ್ಯದ ಜನತೆಯ ಮುಂದೆ ಇಡ್ಲಿಕ್ಕೆ ಇವತ್ತು ಕಲ್ಯಾಣ ಕರ್ನಾಟಕದ ಮತದಾರರು ಕೇಳ್ತಾ ಇದ್ದಾರೆ, ಜನಸಾಮಾನ್ಯರು ಕೇಳ್ತಾ ಇದ್ದಾರೆ, ರೈತರು ಕೇಳ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ನಾನು ಸಿಂಧನೂರಿಗೆ ಬರ್ತಾ ಇದ್ದಂಗೆ ಇಲ್ಲಿ ವಿಶೇಷವಾಗಿ ಭತ್ತ ಮತ್ತೆ ಜೋಳ ಇವೆರಡೂ ಕೂಡ ಪ್ರಮುಖವಾಗಿ ನೀವು ಬೆಳೆತಕ್ಕಂಥ ಬೆಳೆಗಳು. ಆದ್ರೆ ಇವತ್ತು ಪರಿಸ್ಥಿತಿ ಏನಾಗಿದೆ? ಭತ್ತ ಬೆಳೆದಿರ್ತಕ್ಕಂಥ ರೈತ ಇವತ್ತು ಯಾವ ರೀತಿ ಕಂಗಾಲಾಗಿದ್ದಾನೆ, ಯಾವ ರೀತಿ ಅವನ್ನ ಬೀದಿಲಿ ನಿಲ್ಸಿದ್ದೀರಿ. ಕಳೆದ 6 ತಿಂಗಳಿಂದ ಇವತ್ತು ಜೋಳವನ್ನ ಖರೀದಿ ಮಾಡಬೇಕಾಗಿರ್ತಕ್ಕಂಥ ಇವತ್ತು ಖರೀದಿ ಕೇಂದ್ರಗಳಲ್ಲಿ ಏನ್ ನಡೀತಾ ಇದೆ? ಕನಿಷ್ಠ ಪಕ್ಷ ಒಂದು ಟ್ರಾನ್ಸ್ಪೋರ್ಟ್ಗಾಗ್ಲಿ ಒಂದು ಗೋಡೌನ್ಗಾಗ್ಲಿ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರ? ಯಾವುದು ಕೂಡ ಇವತ್ತು ಮಾಡ್ಲಿಕ್ಕೆ ಅವರು ಸಿದ್ಧರಿಲ್ಲ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರೈತ ವಿರೋಧಿ ಸರ್ಕಾರ ಅಂತಕ್ಕಂಥ ಖ್ಯಾತಿ ಪಡೆದಿರ್ತಕ್ಕಂಥ ಯಾವ್ದಾದ್ರು ಪಕ್ಷ ಇದ್ರೆ ಅದು ಈ ದರಿದ್ರ ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ರೈತಾಪಿ ವರ್ಗ ಕಣ್ಣಲ್ಲಿ ನೀರಾಗ್ತಾ ಇದ್ದಾರೆ. ಇವತ್ತು ಯಾವ ರೀತಿ ಈ ಭಾಗದಲ್ಲಿ, ರಾಯಚೂರು ಭಾಗದಲ್ಲಿ, ವಿಶೇಷವಾಗಿ ಸಿಂಧನೂರು ಮಾನ್ವಿಯಲ್ಲಿ ಅತಿ ಹೆಚ್ಚು ಜೋಳವನ್ನ ಬೆಳೆದು ಇವತ್ತು ಖರೀದಿ ಕೇಂದ್ರಗಳಲ್ಲಿ ಅದನ್ನ ಖರೀದಿ ಮಾಡಿದಿರ, ನಿಮಗೆ ಸಿಗ್ಬೇಕಾಗಿರ್ತಕ್ಕಂಥ ಬೆಂಬಲ ಬೆಲೆ, ನಿಮಗೆ ಸಿಗ್ಬೇಕಾಗಿರ್ತಕ್ಕಂಥ ಗೌರವನ್ನ ಕೊಡದಿರ ಇವತ್ತು ನಮ್ಮ ರೈತರನ್ನ ಬೀದಿ ಪಾಲ್ ಮಾಡಿದ್ದಾರೆ ಈ ರಾಜ್ಯ ಸರ್ಕಾರ. ಆ ಕಡೆ ನೋಡಿದ್ರೆ ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಒಂದ್ ಕಡೆ ಚಿಕ್ಕಬಳ್ಳಾಪುರ, ಕೋಲಾರ, ರಾಮನಗರ ಅನೇಕ ಜಿಲ್ಲೆಗಳಲ್ಲಿ ಮಾವು ಬೆಳೆಗಾರರು ಮಾವನ್ನ ಬೆಳೆದು ಬೀದಿಗೆ ಚೆಲ್ತಕ್ಕಂಥ ವಾತಾವರಣ ಸೃಷ್ಟಿಯಾಗಿತ್ತು. ಆದ್ರೆ ಇವತ್ತು ನೀವು ಬೆಳೆಸಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣವರು ಕೇಂದ್ರದಲ್ಲಿ ಸಚಿವರಿದ್ದಾರೆ. ರೈತರು ಎದುರ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ರೈತರ ಮಗ ಶ್ರೀ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಇವತ್ತು ಕೇಂದ್ರದಲ್ಲಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಒಂದು ಸಣ್ಣ ಉದಾಹರಣೆಯನ್ನ ಕೊಡ್ತೇನೆ. ಮಾವು ಬೆಳೆಗಾರರು ಏನು ಮಾವನ್ನ ಬೀದಿಲಿ ಚೆಲ್ತಾ ಇದ್ರು ಆಕ್ರೋಶದಿಂದ, ನಮಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ, ಮಾವನ್ನ ಖರೀದಿ ಮಾಡ್ತಾ ಇಲ್ಲ, ಕ್ವಿಂಟಾಲ್ಗೆ ನಮ್ಗೆ ರೇಟ್ ಸಿಗ್ತಾ ಇಲ್ಲ, 2.5 ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಮಾವು ಇವತ್ತು ಖರೀದಿ ಮಾಡ್ತಾ ಇಲ್ಲ ಈ ರಾಜ್ಯ ಸರ್ಕಾರ ಅಂತಕ್ಕಂಥ.
ಅಭಿವೃದ್ಧಿ ಅಧಿಕಾರ, ನೀರಾವರಿ ತಜ್ಞ ಎಚ್ ಕೆ ಪಾಟೀಲ್ ಸಾಹೇಬರ ಮೊನ್ನೆ ಮಾತನಾಡ ನೋಡಿದೆ ನಾನು. ನೀರಿಂದ TMC ಅಂದ್ರೆ ಏನು ನನಗೆ ಗೊತ್ತಿಲ್ಲ, ಅವ್ರಿಂದ ಕಲ್ತ್ಕೊಂಡೆ. ಎಂತ ದುರ್ದೈವ ನೋಡ್ರಿ, TMC ಅಂದ್ರೆ ಏನು ಗೊತ್ತಿಲ್ಲ, ಅವ್ರಿಂದ ಕಲ್ತ್ಕೊಂಡ. ನೀರಾವರಿ ಅಧಿಕಾರ, ನೀರಾವರಿ ತಜ್ಞ, ಅಭಿವೃದ್ಧಿ ಅಧಿಕಾರ ಅಂತ ಹೇಳ್ತಾರೆ. ಸ್ವಾಮಿ ಬೋಸರಾಜ್ ಅವರೇ, ಮಾನ್ವಿ ವಿಧಾನಸಭಾ ಕ್ಷೇತ್ರದಿಂದ 2 ಸಲ ಶಾಸಕರಾಗಿದೆ ನೀವು, ಎಷ್ಟರಾಗಿದೆ? 2 ಸಲ ಆಗಿದೆ. ಎಷ್ಟು ಬೆಳೆಗೆ ನೀವು ರೈತರಿಗೆ ನೀರು ಕೊಡ್ತಕ್ಕಂಥ ಕೆಲಸ ಮಾಡಿದ್ರಿ ಹೇಳ್ರಿ? ಎಷ್ಟು ಬೆಳೆ ಕೊಟ್ಟಿದ್ರಿ ನೀವು? ನೀವು ಬರೇ ಒಂದೇ ಬೆಳೆಗೆ ನೀರು ಕೊಡ್ತಕ್ಕಂಥ ಕೆಲಸ ಆಗಿತ್ತು. ಇವತ್ತು ನಾಡಗೌಡರ ಭಾಷಣ ಮಾಡುವಾಗ ಹೇಳಿದ್ರು, ಕುಮಾರಸ್ವಾಮಿ ರಾಜ್ಯಕ್ಕೆ ಮುಖ್ಯಮಂತ್ರಿ ಆದಾಗ 2006ರಲ್ಲಿ ಭದ್ರಾಲಿಂದ ಆಲ್ಕೋಡ ಹನುಮಂತಪ್ಪವರು, ನಾಡಗೌಡನವರು, ನಾವು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದೆ. ಇವತ್ತು ಒತ್ತಾಯ ಮಾಡಿ ಕುಮಾರಸ್ವಾಮಿ ಭದ್ರಾಲಿಂದ 4 TMC 5 TMC ನೀರು ತರೋದ್ರ ಮೂಲಕ ಮೊಟ್ಟ ಮೊದಲಾಗಿ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಇದ್ರು, ಅವ್ರ ಕೈ ಸಾಕೊಡಕ್ಕಾಗಲಿಲ್ಲ. ಕುಮಾರಸ್ವಾಮಿ ಅವರು ಎರಡನೇ ಬೆಳೆಗೆ ನೀರು ಕೊಡ್ತಕ್ಕಂಥ ಕೆಲಸ ಅಂದಿನ ದಿನದಲ್ಲಿ ಮಾಡಿಕೊಟ್ಟಿದ್ದಾರೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬೋಧರಾಜ್ ಅವ್ರ ಕೈಯಲ್ಲಿ ಎಸ್ ಎಂ ಕೃಷ್ಣ ಮೇಲೆ ಪ್ರೆಷರ್ ಹಾಕಿ ಭದ್ರಲ್ಲಿಂದ ತರಕ ನೀರು ಆಗಲಿಲ್ಲ. ನೀರಾವರಿಯ ತಜ್ಞರು, ನೀರಾವರಿಯ ಅಧಿಕಾರರು.
ಎಂತ ನಾಚಿಕೆ! ಹಂಪೈ ಸಾವ್ಕಾರ 3 ವರ್ಷ ಶಾಸಕರು, 25 ವರ್ಷ ಅಧಿಕಾರ, ಒಂದು ಮಿನಿ ವಿಧಾನಸೌಧ ಮಾಡಕ್ಕಾಗಲಿಲ್ಲ ಇವ್ರ ಕೈಲಿ. ನಾನು ಶಾಸಕನಾಗಿ ಒಂದು ವರ್ಷ ಇದ್ರು ಸಹ, ಇವತ್ತು 4 ವರ್ಷ ಬಿಜೆಪಿ ಸರ್ಕಾರ ಇದ್ರು ಸಹ, ಇವತ್ತು ಸರ್ಕಾರದ ಮೇಲೆ ಒತ್ತಡ ತಂದು 10 ಕೋಟಿ, 5 ಕೋಟಿ ಜೆಕೆಆರ್ಡಿಬಿ, 5 ಕೋಟಿ ಸರ್ಕಾರದ ಅನುದಾನ, 10 ಕೋಟಿ ಕೊಡುವುದರ ಮೂಲಕ ನಾನು ಶಾಸಕನಾಗಿದ್ದಾಗೆ ಟೆಂಡರ್ ಕರ್ತಕ್ಕಂಥ ಒಂದು ಪ್ರಾಮಾಣಿಕ ಕೆಲಸ ನಾನು ಮಾಡಿದ್ದೇನೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದನ್ನ ನೀವು ಆಗಿ ಇವತ್ತ ಅದನ್ನ ನೀವು ಏನ್ ಮಾಡಿದ್ರೆ, ಇವತ್ತ 5 ಕೋಟಿ ಹೆಚ್ಚು ಮಾಡಿ, ನಾನು ಸೋತ ಮೇಲೆ ಅದನ್ನ 5 ಕೋಟಿ ಹೆಚ್ಚು ಮಾಡಿ ಪಬ್ಲಿಕ್ ನ, ಜನರನ್ನ, ಅವ್ರನ್ನ ಮೈಂಡ್ ನ ಏನಂತಂದ್ರೆ ಡೈವರ್ಟ್ ಮಾಡ್ಕೋದ್ರಿ. ಆದ್ರೆ ಮತ್ತೆ ಎಲ್ಲಿ ಬಂದದ? 10 ಕೋಟಿಗೆ ಬಂತು. ಮೊನ್ನೆ ಶರಣ್ ಪ್ರಕಾಶ್ ಪಾಟೀಲ್ ಕರೆದು ಶಂಕುಸ್ಥಾಪನೆ ನಡೆದಿರ್ತಕ್ಕಂಥ ಕೆಲಸ ನೀವು ಮಾಡಿದ್ರಿ. ಆ ವೆಂಕಟ ನಾಯಕ ಮಾಡಿದ ಮಿನಿ ವಿಧಾನಸೌಧನೇ ಅದು. ಹಿಂಗ್ ಮಾಡಿ ಹಿಂಗ್ ಮಾಡಿ ಏನೇನೋ ಮಾಡಿದ ಬೋಸರಾಜ್ ತಂತ್ರಗಾರಿಕೆ ಹಿಂಗ ಹಿಂಗ ಮಾಡಿದ. ಆದ್ರೆ ನೀವು ಹಿಂಗ್ ಮಾಡಿದ್ರೆ ಬಹಳ ನಡೆದಿಲ್ರಿ ಬೋಸರಾಜ್ ಸಾಹೇಬ್ರೆ. ಜನರು ಇವತ್ತು ಬಹಳ ಬುದ್ಧಿವಂತರಾಗ್ಯಾರ. ಯಾರು ಏನ್ ಮಾಡ್ತಾರ? ನೀನ್ ಎಷ್ಟು ಬೆಳೆಗೆ ನೀರು ಕೊಟ್ಟಿದ್ದೆ ಬೋಸರಾಜ್ ಅವರು? 10 ವರ್ಷ, 15 ವರ್ಷ ಹಂಪೈ ಸಾವ್ಕಾರ ಎಷ್ಟು ಬೆಳೆಗೆ ನೀರು ಕೊಟ್ಟಿದ್ದೀರಿ? ನಾನು ಶಾಸಕನಾಗಿ ಎಷ್ಟು ಬೆಳೆಗೆ ಕೊಟ್ಟಿದ್ದೀನಿ? 9 ಬೆಳೆಗೆ ನೀರು ಕೊಟ್ಟಿದ್ದೀನಿ ನಾನು, 9 ಬೆಳೆಗೆ 5 ವರ್ಷದಲ್ಲಿ. ಇವತ್ತು ನೀವು ನೋಡ್ತೀರಿ ಅಡಿವೆ ರಸ್ತೆ, 10 ವರ್ಷ ಶಾಸಕರು ಬೋಸರಾಜು, 15 ವರ್ಷ ಹಂಪೈ ಸಾವ್ಕಾರ. ಅಡಿವೆ ರಸ್ತೆ ಮಾಡಕ್ಕಾಯ್ತು ನಿಮ್ಮ ಕೈಲೇ? ಮಾಡಕ್ಕಾಗ್ಲಿಲ್ಲ. ವೆಂಕಟಪ್ಪ ನಾಯಕ್ 5 ವರ್ಷ ಶಾಸಕನಾಗಿ ಆ ಜಾಗದ ಸಮಸ್ಯೆಯನ್ನ ಬಗೆಹರಿಸಿ ಇವತ್ತು ಅಡಿವೆ ರಸ್ತೆಯನ್ನ ನಿರ್ಮಿಸಿ ಇವತ್ತು ಜನರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ವೆಂಕಟಪ್ಪ ನಾಯಕ್ ಮಾಡಿಕೊಡ್ತಾರೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಿರವಾರ ಬಸ್ ಸ್ಟ್ಯಾಂಡ್ ನೋಡ್ತೀರಿ ನೀವು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.